ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ಶಿವ ಇಬ್ಬರು ಒಡೆದಾಡಿಕೊಳ್ಳಲು ಕಾರಣವೇನು? ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ಶಿವನು ಪರಸ್ಪರ ಒಬ್ಬರನ್ನೊಬ್ಬರು ಆರಾಧಿಸುತ್ತಿದ್ದರು. ಇಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಭಕ್ತಿ ಇತ್ತು. ಆದರೂ ಶ್ರೀಕೃಷ್ಣ ಮತ್ತು ಶಿವನ ನಡುವೆ ಯುದ್ಧ ನಡೆದಿದೆ ಎಂದರೆ ಯಾರೂ ನಂಬುವುದಿಲ್ಲ. ಶ್ರೀಕೃಷ್ಣ ಮತ್ತು ಶಿವನ ನಡುವೆ ಯುದ್ಧ ನಡೆಯಲು ಕಾರಣವಾದರೂ ಏನು? ಯುದ್ಧದ ಪರಿಣಾಮವೇನಾಯಿತು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಪೌರಾಣಿಕ ಕಥೆಗಳ ಪ್ರಕಾರ ಮಹಾಶಿವ ಮತ್ತು ಶ್ರೀಕೃಷ್ಣ ಇಬ್ಬರು ಪರಸ್ಪರ ಭಕ್ತರು ಎಂದು ಹೇಳಲಾಗುತ್ತದೆ. ಮಹಾಶಿವನು ಶ್ರೀಕೃಷ್ಣನನ್ನು ಆರಾಧಿಸಿದರೆ ಶ್ರೀಕೃಷ್ಣನು ಮಹಾದೇವನೆನಿಸಿಕೊಂಡ ಶಿವನನ್ನು ಆರಾಧಿಸುತ್ತಿದ್ದನು. ಈ ಎರಡು ದೇವರುಗಳು ಪರಸ್ಪರ ಹೃದಯದಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ಆದರೆ ಮಹಾಭಾರತ ಮತ್ತು ಅನೇಕ ಪೌರಾಣಿಕ ಕಥೆಗಳಲ್ಲಿ ಮಹಾಶಿವ ಮತ್ತು ಶ್ರೀಕೃಷ್ಣನ ನಡುವೆ ಯುದ್ಧ ನಡೆದಿದೆ ಎನ್ನುವ ಉಲ್ಲೇಖವಿದೆ. ಮಹಾಶಿವ ಮತ್ತು ಕೃಷ್ಣನ ನಡುವೆ ಯುದ್ಧ ಯಾಕೆ ನಡೆಯಿತು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ವಿವರವಾಗಿ ತಿಳಿಯೋಣ. ಸ್ನೇಹಿತರೆ, ಬಾಣಾಸುರನು ಮಹಾದೇವನ ಪ್ರಿಯ ಭಕ್ತನಾಗಿದ್ದನು. ಬಾಣಾಸುರನು ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿ ಶಿವನ ಒಲುಮೆಯನ್ನು ಪಡೆದುಕೊಂಡಿದ್ದನು. ಬಾಣಾಸುರನ ತಪಸ್ಸಿನಿಂದ ಸಂತುಷ್ಟನಾದ ಶಿವನು ಅವನನ್ನು ಎಲ್ಲ ಕಾಲದಲ್ಲೂ ರಕ್ಷಿಸುವುದಾಗಿ ಭರವಸೆಯನ್ನು ನೀಡಿದನು. ಕಾಲ ಉರುಳಿದಂತೆ ಬಾಣಾಸುರನ ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿತು. ಸ್ನೇಹಿತರೆ, ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ನಂತರ ಆ ಹುಡುಗಿ ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧನನ್ನು ಪ್ರೀತಿಸಲು ಪ್ರಾರಂಭಿಸಿದಳು. ಅನಿರುದ್ಧನನ್ನು ನೋಡಿ ಬಾಣಾಸುರನ ಮಗಳು ಉಷಾ ಆತನನ್ನು ಮದುವೆಯಾಗಲು ಬಯಸಿದಳು. ಒಂದು ದಿನ ತನ್ನ ಮನದಾಳದ ನೋವನ್ನು ತನ್ನ ಸ್ನೇಹಿತೆ ಚಿತ್ರಲೇಖಳ ಬಳಿ ಹೇಳಿಕೊಂಡಳು. ಚಿತ್ರಲೇಖೆಯು ಅನೇಕ ಮಾಂತ್ರಿಕ ಶಕ್ತಿಯನ್ನು ಹೊಂದಿದ್ದಳು. ಆದ್ದರಿಂದ ಆ ಶಕ್ತಿಯನ್ನು ಬಳಸಿಕೊಂಡು ಚಿತ್ರಲೇಖ ಕೃಷ್ಣನ ಮೊಮ್ಮಗ ಅನಿರುದ್ಧನನ್ನು ಅಪಹರಿಸಿದಳು. ಬಾಣಾಸುರನ ಅರಮನೆಯನ್ನು ತಲುಪಿದ ನಂತರ ಅನಿರುದ್ಧನು ಚಿತ್ರಲೇಖಳಿಂದ ಎಲ್ಲವನ್ನೂ ತಿಳಿದುಕೊಂಡನು. ಬಾಣಾಸುರನ ಮಗಳ ಭಾವನೆಗಳನ್ನು ತಿಳಿದ ಅನಿರುದ್ಧನ ಹೃದಯದಲ್ಲೂ ಪ್ರೀತಿಯ ಬೀಜಗಳು ಅರಳಿದವು. ಇದಾದ ನಂತರ ಅನಿರುದ್ಧ ಮತ್ತು ಉಷಾ ಇಬ್ಬರು ಗಾಂಧರ್ವ ವಿವಾಹವಾದರು. ಈ ವಿಷಯ ತಿಳಿದ ಬಾಣಾಸುರನು ಅನಿರುದ್ಧನನ್ನು ನಡು ರಸ್ತೆಯಲ್ಲಿ ಅಪಹರಿಸಿ ಸೆರೆ ಹಿಡಿದಿದ್ದನು. ಸ್ನೇಹಿತರೆ, ಬಾಣಾಸುರನು ತನ್ನ ಮೊಮ್ಮಗನಾದ ಅನಿರುದ್ಧನನ್ನು ಸೆರೆಮನೆಯಲ್ಲಿಟ್ಟುಕೊಂಡ ವಿಚಾರ ಶ್ರೀಕೃಷ್ಣನಿಗೆ ತಿಳಿಯಿತು. ನಂತರ ಶ್ರೀಕೃಷ್ಣನು ಬಲರಾಮ, ಸಾಂಬ, ಪ್ರದ್ಯುಮ್ನ ಮತ್ತು ಅವನ ನಾರಾಯಣಿ ಸೈನ್ಯದೊಂದಿಗೆ ಹೋರಾಡಲು ಅವನ ರಾಜ್ಯವನ್ನು ತಲುಪಿದನು. ಶ್ರೀಕೃಷ್ಣ ಮತ್ತು ಅವನ ಸೈನ್ಯದ ಆಗಮನದ ಸುದ್ದಿಯನ್ನು ತಿಳಿದಾಗ ಶ್ರೀಕೃಷ್ಣ ಮತ್ತು ಅವನ ನಾರಾಯಣಿ ಸೈನ್ಯವನ್ನು ತನ್ನೊಬ್ಬನಿಂದ ಅಥವಾ ತನ್ನ ಸೈನ್ಯದಿಂದ ಸೋಲಿಸಲು ಸಾಧ್ಯವಿಲ್ಲವೆಂದು ತಿಳಿದು ತನ್ನ ರಕ್ಷಣೆಗಾಗಿ ಹಾಗೂ ತನ್ನ ರಾಜ್ಯದ ರಕ್ಷಣೆಗಾಗಿ ಮಹಾದೇವನನ್ನು ಪ್ರಾರ್ಥಿಸಿದನು. ಆಗ ಮಹಾಶಿವನು ಬಾಣಾಸುರನನ್ನು ರಕ್ಷಿಸಲು ತನ್ನ ಸೈನ್ಯವನ್ನು ತಂದನು. ಬಾಣಾಸುರನು ಶಿವನಿಗೆ ನಡೆದ ಸಂಗತಿಗಳನ್ನೆಲ್ಲ ತಿಳಿಸಿದಾಗ ಶಿವನು ಆತನನ್ನು ರಕ್ಷಿಸುವುದಾಗಿ ಭರವಸೆಯನ್ನು ನೀಡಿದನು. ಬಳಿಕ ಯುದ್ಧವನ್ನು ನಿಲ್ಲಿಸಲು ಶಿವನು ನಂದಿಯನ್ನು, ಕಾರ್ತಿಕೇಯನನ್ನು ಮತ್ತು ಕೈಲಾಸದ ಇತರ ಯೋಧರನ್ನು ಕರೆದುಕೊಂಡು ಬಾಣಾಸುರನ ರಾಜ್ಯಕ್ಕೆ ಬರುತ್ತಾನೆ. ಮಹಾಶಿವನು ನಾರಾಯಣಿ ಸೈನ್ಯದೊಂದಿಗೆ ಶ್ರೀಕೃಷ್ಣನನ್ನು ನೋಡಿದಾಗ ತನ್ನ ಸೈನ್ಯದೊಂದಿಗೆ ಭಕ್ತ ಬಾಣಾಸುರನನ್ನು ರಕ್ಷಿಸಲು ಶ್ರೀಕೃಷ್ಣನೊಂದಿಗೆ ಯುದ್ಧ ಮಾಡಲು ನಿರ್ಧರಿಸಿದನು. ಕೃಷ್ಣನ ನಾರಾಯಣಿ ಸೈನ್ಯ ಮತ್ತು ಮಹಾದೇವನ ಕೈಲಾಸ ಸೈನ್ಯಗಳು ತಮ್ಮ ತಮ್ಮಲ್ಲಿ ಕಾದಾಡಲು ಪ್ರಾರಂಭಿಸಿದವು. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ಮಹಾದೇವನ ನಡುವೆ ಭೀಕರ ಯುದ್ಧ ನಡೆಯಲು ಪ್ರಾರಂಭವಾಯಿತು. ಯುದ್ಧದ ಪರಿಣಾಮವಾಗಿ ಸುತ್ತಲೂ ರಕ್ತವೇ ತುಂಬಿಕೊಂಡಿತ್ತು. ಇತ್ತ ಮಹಾಶಿವನು ತನ್ನ ಭಕ್ತನಾದ ಬಾಣಾಸುರನನ್ನು ರಕ್ಷಿಸಲು ಶ್ರೀಕೃಷ್ಣನೊಂದಿಗೆ ಹೋರಾಡುತ್ತಿದ್ದನು. ಇಬ್ಬರು ಮಹಾನ್ ಯೋಧರಾಗಿರುವುದರಿಂದ ಪರಸ್ಪರ ಇಬ್ಬರ ಮೇಲೂ ವಿವಿಧ ಪರಿಣಾಮಕಾರಿ ಅಸ್ತ್ರವನ್ನು ಪ್ರಯೋಗಿಸಿಕೊಂಡರು. ಮಹಾಶಿವನು ಶ್ರೀಕೃಷ್ಣನ ಮೇಲೆ ಪಾಶುಪತಾಸ್ತ್ರದಿಂದ ಆಕ್ರಮಣ ಮಾಡಿದನು. ಸ್ನೇಹಿತರೆ, ಇದಕ್ಕೆ ಸರಿಯಾಗಿ ಶ್ರೀಕೃಷ್ಣನು ನಾರಾಯಣಾಸ್ತ್ರದಿಂದ ಮಹಾದೇವನ ಮೇಲೆ ಆಕ್ರಮಣ ಮಾಡಿದನು. ಮಹಾದೇವ ಮತ್ತು ಕೃಷ್ಣನ ನಡುವಿನ ಈ ಭೀಕರ ಯುದ್ಧವು ವಿಶ್ವದಲ್ಲಿ ಕೋಲಾಹಲವನ್ನು ಸೃಷ್ಟಿಸಿತು. ಶಿವನು ತನ್ನ ಭಕ್ತನನ್ನು ಕಾಪಾಡಲು ಪಣತೊಟ್ಟಿದ್ದಾನೆ ಮತ್ತು ಮಹಾಶಿವನು ಬಾಣಾಸುರನ ಕಡೆ ಇದ್ದಾಗ ಬಾಣಾಸುರನನ್ನು ಸೋಲಿಸುವುದು ಸುಲಭವಲ್ಲವೆಂಬುದು ಶ್ರೀಕೃಷ್ಣನಿಗೆ ಅರಿವಾಯಿತು. ಮಹಾದೇವನ ಮೇಲೆ ಗೌರವದಿಂದ ಶ್ರೀಕೃಷ್ಣನು ಅವನ ಮೇಲೆ ನಿದ್ರಾಸ್ತ್ರವನ್ನು ಪ್ರಯೋಗಿಸಿದನು. ಇದರಿಂದಾಗಿ ಮಹಾದೇವನು ಗಾಢ ನಿದ್ರೆಗೆ ಜಾರಿದನು. ಸ್ನೇಹಿತರೆ, ಮಹಾಶಿವನು ನಿದ್ರೆಗೆ ಜಾರಿದ ತಕ್ಷಣ ಶ್ರೀಕೃಷ್ಣನು ಬಾಣಾಸುರನೊಂದಿಗೆ ಯುದ್ಧವನ್ನು ಪ್ರಾರಂಭಿಸಿದನು. ಕೃಷ್ಣ ತನ್ನ ತಪ್ಪನ್ನು ತಿದ್ದಿಕೊಳ್ಳುವಂತೆ ಬಾಣಾಸುರನನ್ನು ಕೇಳಿದನು. ಆದರೆ ಸೊಕ್ಕಿನಿಂದ ತುಂಬಿಕೊಂಡಿದ್ದ ಬಾಣಾಸುರನು ಅವನ ಮಾತನ್ನು ಕೇಳಲಿಲ್ಲ. ಆಗ ಶ್ರೀಕೃಷ್ಣನು ಬಾಣಾಸುರನ ತೋಳುಗಳನ್ನು ಕತ್ತರಿಸಿದನು. ಬಾಣಾಸುರನ ನಾಲ್ಕು ತೋಳುಗಳು ಉರುಳಿದಾಗ ಮಹಾದೇವನು ನಿದ್ರೆಯಿಂದ ಎಚ್ಚರಗೊಂಡು ಮತ್ತೆ ಕೃಷ್ಣನೊಂದಿಗೆ ಯುದ್ಧವನ್ನು ಪ್ರಾರಂಭಿಸಿದನು. ಈ ಭಯಾನಕ ಯುದ್ಧಕ್ಕೆ ಯಾವುದೇ ತೀರ್ಮಾನವಿರಲಿಲ್ಲ. ಈ ಭಯಾನಕ ದೃಶ್ಯವನ್ನು ನೋಡಿದ ದೇವತೆಗಳೆಲ್ಲರೂ ಬ್ರಹ್ಮದೇವನನ್ನು ತಲುಪಿದರು. ಬ್ರಹ್ಮನು ದುರ್ಗಾದೇವಿಯನ್ನು ಆವಾಹನೆ ಮಾಡಿದನು ಮತ್ತು ಮಹಾಶಿವ ಮತ್ತು ಕೃಷ್ಣನ ನಡುವಿನ ಯುದ್ಧವನ್ನು. ಸ್ನೇಹಿತರೆ, ದುರ್ಗಾದೇವಿಯು ಯುದ್ಧ ಭೂಮಿಯನ್ನು ತಲುಪಿದಾಗ ಮಹಾದೇವ ಮತ್ತು ಶ್ರೀಕೃಷ್ಣ ಸೇರಿದಂತೆ ಎಲ್ಲ ಯೋಧರು ದುರ್ಗಾದೇವಿಗೆ ನಮಸ್ಕರಿಸಿದರು. ನಂತರ ದುರ್ಗಾದೇವಿಯು ಶಿವ ಮತ್ತು ಕೃಷ್ಣನ ಬಳಿ ಯುದ್ಧವನ್ನು ಕೊನೆಗೊಳಿಸಲು ವಿನಂತಿಸಿದಳು. ದುರ್ಗಾದೇವಿಯು ವಿನಮ್ರವಾಗಿ ಶ್ರೀಕೃಷ್ಣನಿಗೆ, ಓ ಮಾಧವ, ಬಾಣಾಸುರನು ನಿನ್ನ ಭಕ್ತ ಪ್ರಹ್ಲಾದನ ವಂಶಸ್ಥನಾಗಿದ್ದಾನೆ ಮತ್ತು ಅವನ ವಂಶದ ಯಾವ ಮನುಷ್ಯನು ನಿನ್ನ ಕೈಯಿಂದ ಕೊಲ್ಲಲ್ಪಡುವುದಿಲ್ಲ ಎಂದು ಪ್ರಹ್ಲಾದನಿಗೆ ವರವನ್ನು ನೀಡಿದ್ದೀಯ ಎಂದು ಹೇಳಿದನು. ದುರ್ಗಾದೇವಿಯ ಮಾತನ್ನು ಕೇಳಿದ ಶ್ರೀಕೃಷ್ಣನು ಮುಗುಳ್ನಕ್ಕು ಬಾಣಾಸುರನನ್ನು ನೋಡಿದನು. ದುರ್ಗಾದೇವಿಯ ಮಾತನ್ನು ಕೇಳಿದ ಬಾಣಾಸುರನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟನು ಮತ್ತು ಮಹಾದೇವ ಹಾಗೂ ಶ್ರೀಕೃಷ್ಣನನ್ನು ಈ ಪರಿಸ್ಥಿತಿಗೆ ತಂದಿದ್ದಕ್ಕಾಗಿ ಕ್ಷಮೆಯಾಚಿಸಿದನು. ಇದರ ನಂತರ ಯುದ್ಧವು ಕೊನೆಗೊಂಡಿತು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣ ಹಾಗೂ ಮಹಾದೇವನ ಯುದ್ಧಕ್ಕೆ ಕಾರಣ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.